ನಮ್ಮ ಶ್ರೀನಿವಾಸ ರೆಡ್ಡಿ ಅವರೇ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ಸಾಮೇಗೌಡ್ರೆ, ನಮ್ಮ ಅಡ್ಮಿನಿಸ್ಟ್ರೇಟಿವ್ ಡಾಕ್ಟರ್ ಆದಂಥ ಸುರೇಂದ್ರ ಅವರೇ, ನಮ್ಮ ಡೆಪ್ಟಿ ಮ್ಯಾನೇಜರ್ ಆದಂಥ ಕಿರಣ್ ಅವರೇ, ಪ್ರಭಾಕರ್ ಅವರೇ, ಸುಗುಣ ಮೇಡಮ್ ಅವರೇ, ನಮ್ಮ ಸೀನಪ್ಪನವರೇ, ನಮ್ಮ ಕಾರ್ಯದರ್ಶಿಗಳ ಅಧ್ಯಕ್ಷರಾದಂಥ ಚಿನ್ನಳ್ಳಿ ಗೋಪಾಲ್ ಅವರೇ, ಎಲ್ಲ ಆತ್ಮ ನಮ್ಮ ವರದಪ್ಪನವರೇ, ಎಲ್ಲ ಆತ್ಮೀಯ ಕಾರ್ಯದರ್ಶಿ ಮಿತ್ರರೇ, ನಮ್ಮ ಒಕ್ಕೂಟದ ಅಧಿಕಾರಿ ಮಿತ್ರರೇ, ಪತ್ರಕರ್ತರೇ, ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಸ್ವಲ್ಪ ಫ್ಯಾನ್ ಸ್ವಲ್ಪ ಕಮ್ಮಿ ಮಾಡಿದ್ರೆ ಶಬ್ದ ಕೇಳ. ನಮ್ಮ ದಿವಂಗತ ಎಂ ವಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆಯ ದಿನ ಇವತ್ತು ವಿಶ್ವ ಹಾಲಿನ ದಿನಾಚರಣೆಯನ್ನಾಗಿ ಆಚರಿಸಬೇಕು ಅಂತ ತೀರ್ಮಾನ ಮಾಡಿ ಅದರ ಪ್ರಕಾರವಾಗಿ ಇವತ್ತು ಎಲ್ಲ ಕಡೆ ಈ ದಿನದ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ನಾವು ಜನಗಳಿಗೆ ಹಾಲಿನ ಮಹತ್ವವನ್ನ ನಾವು ತಿಳಿಸಿ ಹೇಳಬೇಕಾಗ್ತದೆ. ಮೊದಲಿಗೆ ಹಾಲು ಮಾರಾಟ ಮಾಡೋದೇ ಪಾಪ ಅಂತ ಇದ್ರು. ಹಾಲು ಮಾರಾಟ ಮಾಡಬಾರ್ದು, ಪಾಪ, ಅದನ್ನ ಬೇರೆಯವರಿಗೆ ಬೇಕಾದ್ರೆ ಕೊಡ್ಬೋದಷ್ಟೇ, ಹಣಕ್ಕೆ ಮಾರಬಾರದು ಅನ್ನೋ ಒಂದು ವಿಚಾರಧಾರೆ ಇತ್ತು. ಆದ್ರೆ ಮತ್ತೆ ದಿನಗಳು ಉರುಳ್ತಾ ಇದ್ದಾಗೆ ಹಾಲಿನ ವಹಿವಾಟೆ ಬಹಳ ಬೃಹದಾಕಾರವಾಗಿ ಬೆಳೆದು ಇವತ್ತು ಭಾರತ ಪ್ರಪಂಚದಲ್ಲೇ ಹಾಲಿನ ಉತ್ಪನ್ನೆಯನ್ನ ಉತ್ಪನ್ನ ಉತ್ಪನ್ನಗಳು ಮತ್ತು ಉತ್ಪಾದನೆಯನ್ನ ಅತಿ ಹೆಚ್ಚು ಮಾಡುವ ರಾಷ್ಟ್ರ ಆಗಿದೆ ನಮ್ಮ ಭಾರತ ದೇಶ. ನಮ್ಮ ಭಾರತದಲ್ಲಿ ಮೊದಲನೇ ಸ್ಥಾನವನ್ನ ಗುಜರಾತ್, ಎರಡನೇ ಸ್ಥಾನವನ್ನ ಕರ್ನಾಟಕ ಈಗಾಗಲೇ ಪಡ್ಕೊಂಡಿವೆ ಅನ್ನೋದು ಹೆಮ್ಮೆಯ ಸಂಗತಿ. ಹಾಲಿನ ಉತ್ಪಾದನೆ ಜಾಸ್ತಿ ಆಗ್ಬೇಕು ಅಂತಂದ್ರೆ ಅನೇಕ ಮಹನೀಯರ ಒಂದು ಕೊಡುಗೆ ಇದೆ. ಈ ಒಂದು ಉದ್ದಿಮೆ ಡಾಕ್ಟರ್ ವರ್ಗೀಸ್ ಕುರಿಯನ್ ಇವರ ಒಂದು ಮುತುವರ್ಜಿಯಿಂದ ಈ ಹಾಲಿನ ಒಂದು ಹೊಳೆ ಪ್ರಾರಂಭ ಆಯಿತು. ಹಾಲಿಗೆ ಮೊದಲಿಗೆ ಬಹಳಷ್ಟು ಡಿಮ್ಯಾಂಡ್ ಇತ್ತು, ಹಾಲಿನ ಉತ್ಪಾದನೆ ಬಹಳ ಕಡಿಮೆ ಇತ್ತು. ಆ ಒಂದು ಸಂದರ್ಭದಲ್ಲಿ ಕ್ಷೀರಕ್ರಾಂತಿಯನ್ನ ಮಾಡಿದಂಥವರು ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರನ್ನು ನಾವು ನೆನೆಸ್ಕೊಳ್ಳಬೇಕಾಗ್ತದೆ. ಡಾಕ್ಟರ್ ವರ್ಗೀಸ್ ಕುರಿಯನ್ ನಂತರದ ಸ್ಥಾನ ನಮ್ಮ ಹಾಲಿನ ಪಿತಾಮಹ ಅಂತಾನೆ ಹೇಳ್ಬೋದು ಎಂ ವಿ ಕೃಷ್ಣಪ್ಪನವರು. ಒಂದು ಸಂತೋಷ ಏನು ಅಂತಂದ್ರೆ, ಎಂ ವಿ ಕೃಷ್ಣಪ್ಪನವರು ನಮ್ಮ ತಾಲೂಕಿನ ಮೋತಕಪಲ್ಲಿಯವರು. ಆ ಒಂದು ಹೆಮ್ಮೆ ಅದು. ನಮ್ಮ ತಾಲೂಕಿನವರು ಹಾಲಿನ ಒಂದು ಕ್ಷೇತ್ರದಲ್ಲಿ ಈ ಮಟ್ಟಿಗೆ ಹೆಸರನ್ನ ಮಾಡಿ ಈ ಮುಳಬಾಗಿಲು ತಾಲೂಕಿನ ಹೆಸರನ್ನ ದೇಶಾದ್ಯಂತ ಪ್ರಸರಿಸೋದಕ್ಕೆ ಕಾರಣರಾಗಿರ್ತಕ್ಕಂಥ ಎಂ ವಿ ಕೃಷ್ಣಪ್ಪನವರು ಬೆಂಗಳೂರಿನ ಡೈರಿ ಪ್ರಾರಂಭ ಆಗಬೇಕು ಅಂದ್ರೆ ಮಾನ್ಯ ಎಂ ವಿ ಕೃಷ್ಣಪ್ಪನವರೇ ಕಾರಣ. ಅವ್ರು ಹಾಕೊಟ್ಟಂತ ಅಡಿಪಾಯ ಇವತ್ತು ಕರ್ನಾಟಕದಾದ್ಯಂತ ಸುಮಾರು ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಹತ್ತಿರದಲ್ಲೇ ಶತಕೋಟಿಗೆ ಹೋಗುವಂತ ಒಂದು ಸಂದರ್ಭ ಕೂಡ ಈಗಾಗಲೇ ಬರ್ತಾ ಇದೆ. ಹಾಲಿನ ಉತ್ಪಾದನೆ ಈಗಂತೂ ಕೋಲಾರ ಹಾಲು ಒಕ್ಕೂಟ ಹನ್ನೊಂದು ಮುಕ್ಕಾಲು ಲಕ್ಷ ಲೀಟರ್ ಹಾಲನ್ನ ಪ್ರತಿದಿನ ಸಂಗ್ರಹಿಸಿ ಮಾರಾಟ ಮಾಡ್ತಾ ಇದೆ ಅನ್ನೋದು ನಿಜಕ್ಕೂ ಕೂಡ ಬಹಳ ಸಂತೋಷದಾಯಕವಾದಂತಹ ಒಂದು ವಿಚಾರ. ಈ ಹನ್ನೊಂದು ಮುಕ್ಕಾಲು ಲಕ್ಷ ಹಾಲನ್ನ ಕೊಡ್ತಕ್ಕಂಥ ರೈತರನ್ನ ಸುಭದ್ರವಾಗಿ ನೋಡ್ಕೊಳ್ತಕ್ಕಂಥದ್ದು ಮತ್ತು ರೈತರ ಹಿತ ಕಾಪಾಡ್ತಕ್ಕಂಥದ್ದು ಕೋಲಾರ ಹಾಲು ಒಕ್ಕೂಟದ ಒಂದು ಧ್ಯೇಯ ಕೂಡ ಆಗಿದೆ. ಈಗಾಗಲೇ ತಮಗೆಲ್ಲ ತಿಳಿದಿರೋ ಹಾಗೆ ಏನು ಹಾಲಿನ ಒಂದು ದರವನ್ನ ಸರ್ಕಾರ ಇನ್ನೂ ಹೆಚ್ಚು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೆ. ಯಾಕೆ ಅಂತಂದ್ರೆ ರೈತರು ತಾವು ಮಾರಾಟ ಮಾಡ್ತಕ್ಕಂಥ ಹಾಲಿನ ದರ ಅವರಿಗೆ ಸರಿಯಾದ ರೀತಿಯಲ್ಲಿ ಮತ್ತು ಅವರ ವೆಚ್ಚಕ್ಕೆ ಅನುಗುಣವಾಗಿ ಸಾಕಾಗ್ತಾ ಇಲ್ಲ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನನ್ನ ಒಬ್ಬನ ಭಾವನೆನೇ ಅಲ್ಲ, ರೈತರ ಎಲ್ಲರ ಭಾವನೆ. ಈಗಾಗಲೇ ನಾನು ಪೇಪರಲ್ಲಿ ಬೆಳಗ್ಗೆ ಓದಿದೆ, ಕೆ ಎಂ ಎಫ್ನ ಅಧ್ಯಕ್ಷರಾದಂಥ ಭೀಮಾ ನಾಯಕರು ಸರ್ಕಾರಕ್ಕೆ ಮತ್ತೆ ಐದು ರೂಪಾಯಿ ಜಾಸ್ತಿ ಮಾಡಬೇಕು ರೈತರ ರೈತರ ಹತ್ರ ತಗೊಳ್ಳೋದು ಆ ಹಾಲನ್ನ ಅಂತೇಳಿ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿದ್ದಾರೆ. ನಾವು ಕೂಡ ಈ ಒಂದು ಸಂದರ್ಭದಲ್ಲಿ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೇವೆ, ಸರ್ಕಾರ ರೈತರ ನೆರವಿಗೆ ಬರಬೇಕು, ಐದು ರೂಪಾಯಿ ಒಂದು ಲೀಟರ್ಗೆ ಜಾಸ್ತಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ನಾವು ವಿನಂತಿ ಮಾಡ್ಕೊಳ್ತೇವೆ. ಹಾಗೇನೆ ಏನು ನಮ್ಮ ಹಾಲು ಕೂಡ ಜಾಸ್ತಿ ಆಗ್ತಾ ಇದೆ, ಹನ್ನೊಂದು ಮುಕ್ಕಾಲು ಹನ್ನೆರಡು ಲಕ್ಷಕ್ಕೆ ಹೋಗುವಂತ ಒಂದು ಪರಿಸ್ಥಿತಿ ಇದೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ಒಕ್ಕೂಟಗಳು ಏನು ಹಾಲಿನ ದರವನ್ನ ಈಗ ಕೊಡ್ತಾ ಇದ್ದೀವೋ ಆ ದರವನ್ನೇ ಕೊಡೋದು ಕೂಡ ಕಷ್ಟ ಆಗ್ಬೋದು ಮುಂದಿನ ದಿನಗಳಲ್ಲಿ. ಯಾಕೆ ಅಂತಂದ್ರೆ ನಾವು ಏಳು ಲಕ್ಷ ಎಂಟು ಲಕ್ಷ ಬರ್ತಾ ಇದ್ದಂತ ಹಾಲಿಗೆ ಆ ರೇಟನ್ನ ಕೊಡ್ತಾ ಇದ್ವಿ. ಆದ್ರೆ ಈಗ ಅದೇ ಹಾಲಿನ ರೇಟನ್ನ ಕೊಡೋದಕ್ಕೆ ಹನ್ನೆರಡು ಲಕ್ಷಕ್ಕೆ ಕೊಡ್ಬೇಕು. ಈಗಾಗಲೇ ಹಾಲಿನ ಹೊಳೆ ಜಾಸ್ತಿಯಾಗಿ ಪೌಡರ್ ಕನ್ವರ್ಷನ್ ಆಗಿ ಗೋಡೌನ್ಗಳು ಸೇರ್ತಾ ಇದೆ. ಇಂಥ ಒಂದು ಪರಿಸ್ಥಿತಿ ಕೂಡ ಇದೆ. ಏನೇ ಆಗ್ಲಿ, ಒಟ್ಟಾರೆ ರೈತರ ದೃಷ್ಟಿನಲ್ಲಿ ರೈತರಿಗೆ ಒಳ್ಳೇದಾಗೋ ನಿಟ್ಟಿನಲ್ಲಿ ನಮ್ಮ ಒಕ್ಕೂಟ ಕೂಡ ಎಲ್ಲ ಆದ್ಯತೆಯನ್ನ ನೀಡಿ ಆ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಮುಂದೆ ಸಾಗ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಏನು ಹಾಲು ಇದು ಪರಿಪೂರ್ಣವಾದಂತಹ ಆಹಾರ. ರೈತರು ಏನ್ ಮಾಡ್ತಾರೆ, ಹಾಲನ್ನ ಪೂರ್ತಿಯಾಗಿ ಹಿಂಡಿದ ಹಾಲನ್ನ ಪೂರ್ತಿ ಸೊಸೈಟಿಗೆ ಹಾಕ್ತಾರೆ. ಅವರು ಹಾಲನ್ನ ಕುಡಿಯೋದೇ ಮರೆತು ಬಿಟ್ಟಿದ್ದಾರೆ ರೈತರು ಪಾಪ. ನಾನು ರೈತರಲ್ಲಿ ಕಳಕಳಿಯ ಒಂದು ಮನವಿ ಏನು ಅಂತಂದ್ರೆ, ರೈತರು ಕೂಡ ಹಾಲನ್ನ ಪ್ರತಿದಿನ ಉಪಯೋಗಿಸ್ಬೇಕು, ಹಾಲನ್ನ ಅವರು ಕೂಡ ಸೇವನೆ ಮಾಡಬೇಕು, ಸೇವನೆ ಮಾಡಿ ರೈತರು ಕೂಡ ಆರೋಗ್ಯವಂತರಾಗಿರ್ಬೇಕು ಅಂತ ಹೇಳ್ತಾ ಇವತ್ತು ಎಲ್ರಿಗೂ ಕೂಡ ವಿಶ್ವ ಹಾಲಿನ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.